ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಗುರುವಿನ ಸ್ಥಾನ ಬದಲಾವಣೆ ವಿಶೇಷವಾದಂತಹ ಸಂಚಿಕೆ. ಈ ಸಂಚಿಕೆಯಲ್ಲಿ ನೋಡ್ತಿರುವಂತದ್ದು ಕರ್ಕಾಟಕ ರಾಶಿಗೆ ಯಾವ ರೀತಿಯಾದಂತಹ ಗುರುವಿನ ಬಲ ಇದೆ ಅಂತ. ಕರ್ಕಾಟಕ ರಾಶಿವರೆಗೆ ಗುರುವಿನ ಬಲ ಶೂನ್ಯವಾಗುತ್ತೆ. ಆದರೆ ಶನಿಯ ಬಲ ಯೋಗದಿಂದ ಕೂಡಿರುತ್ತೆ. ಶನಿಯ ಯೋಗ ಫಲ ಗುರುವಿನ ಶೂನ್ಯ ಫಲದಿಂದ ಕರ್ಕಾಟಕ ರಾಶಿಯವರು ದೊಡ್ಡ ಮಟ್ಟದ ಗೊಂದಲದ ಗೂಡುಗಳಾಗ್ತವೆ. ಗುರುವೇ ನಮಗೆ ಕೈ ಬಿಟ್ಟಾಗ, ಗುರುವಿನ ಬಲವೇ ಇಲ್ಲದೆ ಇದ್ದಾಗ ನಿಮ್ಮ ಪ್ರಯತ್ನದಲ್ಲಿ ಫೇಲ್ಯೂರ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಪ್ರಯತ್ನ ಜಾಸ್ತಿ, ಅದರಲ್ಲಿ ಫಲ ಬಹಳ ಅಲ್ಪದಲ್ಲಿರುತ್ತೆ. ಯಾಕೆ ಅಂದ್ರೆ ಗುರುವೇ ಬಲ ಇಲ್ಲದೆ ಇದ್ದಾಗ. ಅಂದ್ರೆ ನಾನು ತಿಳ್ಕೊಳ್ಬೇಕಾಗ್ತದೆ, ಕರ್ಕಾಟಕ ರಾಶಿಯವರು ನೀವು ಆರಂಭಿಸಿರುವಂತಹ ಯಾವುದೇ ಪ್ರಯತ್ನಿಸಿದ ಕೆಲಸಗಳಲ್ಲಿ ಅಡೆತಡೆಗಳು, ಗೊಂದಲಗಳು, ಜೊತೆಯಲ್ಲಿ ನಿಮಗೆ ನಿರೀಕ್ಷೆಗೂ ಮೀರಿದಂತಹ ಫೇಲ್ಯೂರ್ಗಳು ಜಾಸ್ತಿ ಆಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಈ ಸಂದರ್ಭಗಳಲ್ಲಿ ಹೊಸ ಹೊಸ ಯಾವುದು ಇನ್ವೆಸ್ಟ್ ಮಾಡಬಾರ್ದು, ಯಾವುದೇ ಪ್ರಯತ್ನಗಳನ್ನ ನೀವು ಮಾಡಕ್ ಹೋಗ್ಬಾರ್ದು. ನಾನು ಯಾವ್ದೋ ಒಂದು ಕೆಲಸವನ್ನ ಬದಲಾವಣೆ ಮಾಡ್ಬಿಡ್ತೀನಿ, ಇನ್ನೊಂದು ಕೆಲಸ ಸಿಗುತ್ತೆ ಅಂತ ಪ್ರಯತ್ನಿಸಿದರೆ ನೀವು ಸುಮಾರು ಆಗಸ್ಟ್ ಅಕ್ಟೋಬರ್ ಹದಿನೆಂಟನೇ ತಾರೀಕಿನವರೆಗೂ ಸಹ ಮತ್ತೆ ನಿಮಗೆ ಅಂತಹ ಯಾವುದೇ ಸಕ್ಸಸ್ಗಳು ಆಗೋದಿಲ್ಲ. ನಂತರದಲ್ಲಿ ನೀವೇನೋ ಒಂದು ಒಂದು ಜಾಗವನ್ನ ತೆಗೆದುಕೊಳ್ತೀನಿ ಅಥವಾ ಹೊಸದಾದ ಯಾವ್ದೋ ಒಂದು ಇನ್ವೆಸ್ಟ್ ಮಾಡ್ತೀನಿ ಅಂತ ಅಂದ್ರೆ ನಷ್ಟಕ್ಕೆ ಗುರಿ ಆಗ್ತೀರಿ, ಲಾಭವನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯವಾಗುದಿಲ್ಲ. ಮತ್ತೆ ಯಾವುದೇ ಒಂದು ಕೋರ್ಟು ಕಚೇರಿಗಳಿಗೆ ಹೋಗ್ತೀರಿ ಅಂದ್ರೆ ಅಪಜಯಗಳು ನಿಮಗೋಸ್ಕರವಾಗಿ ಕಾಯ್ತಾ ಇರತ್ತೆ. ಅಲ್ಲಿ ಹೋದ್ರೆ ಅಪಜಯಗಳು, ಅಪನಿಂದನೆಗಳು, ಮನಸ್ತಾಪಗಳು ಇವೆಲ್ಲವೂ ಸೃಷ್ಟಿಯಾಗುತ್ತೆ. ಎಚ್ಚರಿಕೆಯನ್ನು ವಹಿಸ್ಬೇಕಾಗ್ತದೆ ಕರ್ಕಾಟಕ ರಾಶಿಯವರಿಗೆ. ಗುರುವಿನ ಶೂನ್ಯ ಬಲ ಜೊತೆಯಲ್ಲಿ ಬುಧನೂ ಸಹ ಶೂನ್ಯನಾಗ್ತಾನೆ. ಬುದ್ಧಿ ಮಂದವಾಗತ್ತೆ, ಸಣ್ಣ ಸಣ್ಣ ಪೋಗ ಇದು ವಿಚಾರಗಳಿಗೂ ಗಲಾಟೆಗಳಾಗತ್ತೆ, ಮನಸ್ತಾಪಗಳಾಗತ್ತೆ, ಘರ್ಷಣೆಗಳಾಗತ್ತೆ, ಶತ್ರುತ್ವ ಸೃಷ್ಟಿಯಾಗತ್ತೆ. ಇದೆಲ್ಲವೂ ಸೃಷ್ಟಿ ಮಾಡುವಂತ ಗ್ರಹ ಯಾರು ಅಂತ ಅಂದ್ರೆ ಗುರುವು ಮತ್ತೆ ಬುಧನ ಮಾರಕ ಸ್ಥಾನ. ಈ ಮಾರಕ ಸ್ಥಾನದಲ್ಲಿ ಯಾವಾಗ ಕರ್ಕಾಟಕ ರಾಶಿಯವರಿಗೆ ಗುರುವು ಬರ್ತಾರೋ, ಗುರು ಕರ್ಕಾಟಕ ರಾಶಿಯವರಿಗೆ ವ್ಯವಹಾರವೆಲ್ಲವೂ ಸಹ ಅಡೆತಡೆಗಳಿಂದಲೇ ಕೂಡಿರುತ್ತೆ. ಶುಭ ಕಾರ್ಯಗಳಲ್ಲಿ ಎಷ್ಟೆಷ್ಟು ಪ್ರಯತ್ನವನ್ನು ಮಾಡ್ತೀರಿ, ಶುಭ ಕಾರ್ಯಗಳು ಆಗೋದಿಲ್ಲ. ಮದುವೆ ಮುಂಜಿಗಳಲ್ಲಿ ಸಮಸ್ಯೆಗಳು, ಗೊಂದಲಗಳಾಗುತ್ತೆ. ಶುಭ ಕಾರ್ಯಗಳಿಗೆ ಕೈ ಹಾಕಿದಂತ ಎಲ್ಲ ಕೆಲಸ ಕೈಂಕರ್ಯಗಳು ಸಹ ತುಂಬಾ ತುಂಬಾ ದಿನಗಳ ಕಾಲಕ್ಕೆ ಮುಂದೂಡುತ್ತೆ, ಇಲ್ಲವ ಅಂದ್ರೆ ಸ್ಥಗಿತವಾಗುತ್ತೆ, ಇಲ್ಲ ಅಂದ್ರೆ ದೊಡ್ಡ ಮಟ್ಟದ ನಷ್ಟಕ್ಕೆ ಗುರಿಯಾಗುತ್ತೆ. ಆದ್ರಿಂದ ಕರ್ಕಾಟಕ ರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಬೇಕಾಗ್ತದೆ. ಶನಿ ಬಲವಿದ್ದರೆ ಏನು ಫಲ, ಗುರುಬಲವೇ ನಮಗೆ ಇಲ್ಲದೆ ಇದ್ದಾಗ.
ಆದ್ದರಿಂದ ಈ ರಾಶ್ಯಾಧಿಪತಿ ಯಾರು ಅಂತಂದ್ರೆ ಚಂದ್ರಗ್ರಹ. ಚಂದ್ರಗ್ರಹ ರಾಶ್ಯಾಧಿಪತಿ ಆಗಿರೋದ್ರಿಂದ, ಮಾರಕ ಸ್ಥಾನದಲ್ಲಿ ಗುರು ಇರೋದ್ರಿಂದ ರಾಯರ ಪ್ರಾರ್ಥನೆಯನ್ನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಪ್ರತಿ ಸೋಮವಾರವೂ ಸೋಮವಾರವೂ ಸಹ ಶಿವನ ದೇವಾಲಯಕ್ಕೆ ಹೋಗಿ ಬಿಲ್ವಾರ್ಚನೆಯನ್ನ ಮಾಡಿಸಿ. ಇದರಿಂದ ಸ್ವಲ್ಪ ನಿಮಗೆ ಬುದ್ಧಿ, ಮಂದಗತಿ ಬುದ್ಧಿ ಕಡಿಮೆ ಆಗತ್ತೆ. ಬೇರೆ ಬೇರೆ ವಿಚಾರಗಳ ಜ್ಞಾಪಕ, ವಿಚಾರಗಳ ಜೊತೆಯಲ್ಲಿ ಏನಾದ್ರೂ ಮಾಡ್ಬೇಕು ಅನ್ನುವಂತಹ ಬೇರೆ ಬೇರೆ ಆಲೋಚನೆಗಳು ನಿಮಗೆ ಬರುವಂತ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತ ಸಂಚಿಕೆಗೆ ನಮಸ್ಕಾರ.